Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗುಣಾಕಾರ ಮಾಡುವ ವಿಧಾನ ಎರಡು ಸಂಖ್ಯೆಯಿಂದ, ಸೊ ಎರಡು ಸಂಖ್ಯೆಯಿಂದ ಯಾವ ಥರ ಗುಣಾಕಾರ ಮಾಡೋದು ಅಂತ ನೋಡೋಣ, ಓಕೆನಾ? ಸೊ ನಾನ್ನೂರ ಮೂವತ್ತೆರಡನ್ನು ಇಂಟು ಅರವತ್ತೊಂಬತ್ತರಿಂದ ಗುಣಿಸ್ಬೇಕು. ನಾನ್ನೂರ ಮೂವತ್ತೆರಡು ಇಂಟು ಅರವತ್ತೊಂಬತ್ತು. ಸೊ ನಮಗೆ ಫಸ್ಟ್ ಇಲ್ಲಿ ಒಂಬತ್ತರ ಮಗ್ಗಿ ಬರಬೇಕು ಮತ್ತು ಆರು ಮಗ್ಗಿ ಬರಬೇಕು, ಓಕೆನಾ? ಸೊ ಇಲ್ಲಿ ನಾನು ಮಗ್ಗಿ ಬರ್ಕೋತಾ ಇದ್ದೀನಿ. ಸೊ ನೆಕ್ಸ್ಟು ಆರು ಮಗ್ಗಿ ಬರ್ಕೊಳ್ಳೋಣ. ಆರೊಂದು ಆರು, ಆರೇಳು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಆರು ಐದ್ಲಿ ಮೂವತ್ತು, ಆರಾರ್ಲಿ ಮೂವತ್ತಾರು, ಆರು ಏಳಲಿ ನಲ್ವತ್ತೆರಡು, ಆರೆಂಟ್ಲಿ ನಲ್ವತ್ತೆಂಟು, ಆರೊಂಬತ್ತಲಿ ಐವತ್ನಾಲ್ಕು, ಆರತ್ತಲಿ ಅರವತ್ತು, ಓಕೆನಾ? ಸೊ ಈಗ ಒಂಬತ್ತರಿಂದ ಗುಣಿಸ್ಬೇಕು. ಒಂಬತ್ತೆರಡ್ಲಿ ಒಂಬತ್ತೆರಡ್ಲಿ ಹದಿನೆಂಟು, ಹದಿನೆಂಟಕ್ಕೆ ಎಂಟು ದಶಕ ಒಂದನ್ನು ನಾವಿಲ್ಲಿ ಬರಿತೀವಿ. ಈ ಎಂಟನ್ನು ಕೆಳಗಡೆ ಬರ್ಕೋಬೇಕು, ಈ ಒಂದನ್ನು ಇಲ್ಲಿ ಬರಿಬೇಕು. ಬಿಳಿ ಪ್ಲೇಸಲ್ಲಿ ಏನಿರುತ್ತೆ ಅದನ್ನು ಕೆಳಗಡೆ ಬರ್ಕೋಬೇಕು, ಹತ್ತರ ಪ್ಲೇಸಲ್ಲಿ ಏನಿದೆ ಅದನ್ನು ಇಲ್ಲಿ ಮೇಲೆ ಬರಿಬೇಕು, ದಶಕ ಕೊಡಬೇಕು. ನೆಕ್ಸ್ಟು ಒಂಬತ್ತು ಮೂರಲಿ ಒಂಬತ್ತು ಮೂರಲಿ ಇಪ್ಪತ್ತೇಳು, ಇಲ್ಲಿ ದಶಕ ಒಂದಿದೆ ಅಲ್ವಾ, ಇಪ್ಪತ್ತೇಳು ಪ್ಲಸ್ ಒಂದು ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಎಂಟು ದಶಕ ಎರಡು. ನೆಕ್ಸ್ಟು ಒಂಬತ್ತು ನಾಲ್ಕಲಿ ಒಂಬತ್ತು ನಾಲ್ಕಲಿ ಮೂವತ್ತ ಆರು, ಮೂವತ್ತಾರು ಇದೆ ಅಲ್ವಾ, ಪ್ಲಸ್ ಎರಡನ್ನು ಆ್ಯಡ್ ಮಾಡಬೇಕು. ಮೂವತ್ತಾರು ಪ್ಲಸ್ ಎರಡು ಮೂವತ್ತೆಂಟು, ಓಕೆನಾ? ನೆಕ್ಸ್ಟು ನಾವು ಸಿಕ್ಸಿಂದ ಗುಣಿಸ್ಬೇಕು. ಫಸ್ಟು ಒಂಬತ್ತರಿಂದ ಗುಣಿಸಿದ್ದೀವಿ, ಈಗ ಆರಿಂದ ಗುಣಿಸ್ಬೇಕು. ಸೊ ಆರಿಂದ ಗುಣಿಸ್ಬೇಕಾದ್ರೆ ಇಲ್ಲಿ ಇಂಟು ಬರ್ಕೋಬೇಕು, ಎಮ್ ಇಲ್ಲಿ ಏನೂ ಇಲ್ಲ ಅಂತ ಅರ್ಥ, ಓಕೆನಾ? ಆರೆರಡ್ಲಿ ಆರೆರಡ್ಲಿ ಎಷ್ಟು? ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು. ನೆಕ್ಸ್ಟು ಆರಿಂದ ಮೂರನ್ನು ಗುಣಿಸ್ಬೇಕು. ಆರು ಮೂರಲಿ ಆರು ಮೂರಲಿ ಹದಿನೆಂಟು, ಹದಿನೆಂಟು ಇಲ್ಲೊಂದು ದಶಕ ಇದೆ, ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ಒಂಬತ್ತು ದಶಕ ಒಂದು. ನೆಕ್ಸ್ಟು ಆರಿಂದ ನಾಲ್ಕನ್ನು ಗುಣಿಸ್ಬೇಕು. ಆರು ನಾಲ್ಕಲಿ ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಇಲ್ಲಿ ಒಂದು ದಶಕ ಇದೆ ಅಲ್ವಾ, ಇಪ್ಪತ್ತ್ನಾಲ್ಕು ಒಂದು ಇಪ್ಪತ್ತೈದು. ಸೊ ಇವಾಗ ನಾವೇನು ಮಾಡಬೇಕು? ಕೂಡಬೇಕು. ಸೊ ಇಲ್ಲಿ ಎಂಟು ಎಂಟು ಎರಡು ಹತ್ತು, ಹತ್ತಕ್ಕೆ ಸೊನ್ನೆ ದಶಕ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು, ಹದಿನೆಂಟಕ್ಕೆ ಎಂಟು ದಶಕ ಒಂದು. ನೆಕ್ಸ್ಟು ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು. ನೆಕ್ಸ್ಟು ಇಲ್ಲಿ ಎರಡನ್ನ ಹಾಗೆ ಬರ್ಕೊಳ್ಳೋಣ.
ಸೊ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಂಟು ಆನ್ಸರ್ ಬಂದಿದೆ. ನೆಕ್ಸ್ಟ್ ಕ್ವಶನ್, ಐನೂರ ಅರವತ್ತೆರಡು ಇಂಟು ನಲವತ್ತೈದು. ಸೊ ಐನೂರ ಅರವತ್ತೆರಡನ್ನು ನಲವತ್ತೈದರಿಂದ ಗುಣಿಸ್ಬೇಕು. ಫಸ್ಟು ನಾವು ಐದರ ಟೇಬಲ್ ಬರ್ಕೊಳ್ಳೋಣ, ನೆಕ್ಸ್ಟು ಫೋರ್ ಟೇಬಲ್ನ ಬರ್ಕೊಳ್ಳೋಣ. ಐದರ ಮಗ್ಗಿ ಬರಿಬೇಕು ಫಸ್ಟು. ಐದೊಂದಲಿ ಐದು, ಐದೆರಡ್ಲಿ ಹತ್ತು, ಐದು ಮೂರ್ಲಿ ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದ್ಲಿ ಇಪ್ಪತ್ತೈದು, ಐದಾರ್ಲಿ ಮೂವತ್ತು, ಐದು ಏಳ್ಲಿ ಮೂವತ್ತೈದು, ಐದೆಂಟ್ಲಿ ನಲ್ವತ್ತು, ಐದೊಂಬತ್ತಲಿ ನಲ್ವತ್ತೈದು, ಐದು ಹತ್ತಲಿ ಐವತ್ತು. ಈಗ ನಾಲ್ಕರ ಮಗ್ಗಿ ಬರ್ಕೊಳ್ಳೋಣ. ನಾಲ್ಕೊಂದು ನಾಲ್ಕು, ನಾಲ್ಕೆರಡು ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದ್ಲಿ ಇಪ್ಪತ್ತು, ನಾಲ್ಕಾರ್ಲಿ ಇಪ್ಪತ್ತ್ನಾಲ್ಕು, ನಾಲ್ಕು ಏಳ್ಲಿ ಇಪ್ಪತ್ತೆಂಟು, ನಾಲ್ಕು ಎಂಟ್ಲಿ ಮೂವತ್ತೆರಡು, ನಾಲ್ಕು ಒಂಬತ್ತಲಿ ಮೂವತ್ತಾರು, ನಾಲ್ಕು ಹತ್ತಲಿ ನಲ್ವತ್ತು. ಸೊ ನಾವು ಗುಣಾಕಾರ ಅಥವಾ ಭಾಗಾಕಾರ ಯಾವ್ದು ಮಾಡೋದಕ್ಕೋಸ್ಕರಾದ್ರೂ ನಮಗೆ ಮಗ್ಗಿ ಬರಲೇಬೇಕು, ಓಕೆನಾ? ನೆಕ್ಸ್ಟ್ ಈಗ ಐದರಿಂದ ಫಸ್ಟು ಗುಣಿಸ್ಬೇಕು. ಐದರಿಂದ ಫಸ್ಟು ಗುಣ ಎರಡನ್ನು ಗುಣಿಸ್ಬೇಕು, ಆಮೇಲೆ ಆರನ್ನು ಗುಣಿಸ್ಬೇಕು, ಆಮೇಲೆ ಐದನ್ನು ಗುಣಿಸ್ಬೇಕು. ನೆಕ್ಸ್ಟು ನಾಲ್ಕರಿಂದ ಗುಣಿಸ್ಬೇಕು. ನಾಲ್ಕರಿಂದ ಎರಡನ್ನು ಗುಣಿಸ್ಬೇಕು, ನಾಲ್ಕರಿಂದ ಆರನ್ನು ಗುಣಿಸ್ಬೇಕು, ನಾಲ್ಕರಿಂದ ಐದನ್ನು ಗುಣಿಸ್ಬೇಕು, ಓಕೆನಾ? ಈಗ ನೆಕ್ಸ್ಟು ಸೊ ಇಲ್ಲಿ ದಶಕ ಕೊಡಬೇಕಾಗಿರೋದ್ರಿಂದ ಮತ್ತೆ ಕೆಳಗಡೆ ಬರ್ಕೊಂಡಿದ್ದೀನಿ. ಐದೆರಡ್ಲಿ, ಐದರಿಂದ ಎರಡನ್ನು ಫಸ್ಟು ಗುಣಿಸ್ಬೇಕು. ಐದೆರಡ್ಲಿ ನೋಡಿ, ಐದೆರಡ್ಲಿ ಹತ್ತು, ಹತ್ತಕ್ಕೆ ಸೊನ್ನೆ ಒಂದು ದಶಕ. ನೆಕ್ಸ್ಟು ಐದಾರ್ಲಿ, ಐದಾರ್ಲಿ ಎಷ್ಟು? ಮೂವತ್ತು, ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು, ದಶಕ ಮೂರು. ನೆಕ್ಸ್ಟು ಐದೈದ್ಲಿ, ಐದೈದ್ಲಿ ಎಷ್ಟು? ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಮೂರು ಇಪ್ಪತ್ತ ಎಂಟು, ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು? ಐದರಿಂದ ನಾವು ಗುಣಿಸಾಯಿತು, ನಾಲ್ಕರಿಂದ ಗುಣಿಸ್ಬೇಕು. ಇಲ್ಲಿ ಇಂಟುನ ಹಾಕೊಳ್ಳೋಣ. ಇಂಟು ಅಂದರೆ ಏನೂ ಇಲ್ಲ ಅಂತ, ಖಾಲಿ ಜಾಗ ಅಂತ ಇದು. ನೆಕ್ಸ್ಟು ನಾಲ್ಕರಿಂದ ಎರಡನ್ನು ಗುಣಿಸ್ಬೇಕು. ನಾಲ್ಕೆರಡ್ಲಿ ಎಂಟು, ಆ ಎಂಟನ್ನು ಇಲ್ಲಿಗೆ ಬರ್ಕೊಳ್ಳೋಣ, ಓಕೆನಾ? ನೆಕ್ಸ್ಟು ನಾಲ್ಕರಿಂದ ಆರನ್ನು ಗುಣಿಸ್ಬೇಕು. ನಾಲ್ಕು ಆರ್ಲಿ, ನಾಲ್ಕು ಆರ್ಲಿ ಇಪ್ಪತ್ತ ನಾಲ್ಕು, ಇಪ್ಪತ್ತ್ನಾಲ್ಕಕ್ಕೆ ನಾಲ್ಕು ಕೆಳಗಡೆ ಬರ್ಕೊಳ್ಳೋಣ, ಎರಡನ್ನು ದಶಕ ಕೊಡೋಣ, ಓಕೆನಾ? ನೆಕ್ಸ್ಟು ನಾಲ್ಕೈದ್ಲಿ, ನಾಲ್ಕೈದ್ಲಿ ನಾಲ್ಕೈದ್ಲಿ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು, ಆ ಇಪ್ಪತ್ತೆರಡನ್ನು ಇಲ್ಲಿ ಬರ್ಕೊಳ್ಳೋಣ.
ನೆಕ್ಸ್ಟ್ ಇದನ್ನೇನು ಮಾಡಬೇಕು? ಕೂಡಿಸ್ಬೇಕು. ಇಲ್ಲಿ ಝೀರೋ ಇದೆ, ಝೀರೋನ ಹಾಗೆ ಬರ್ಕೊಳ್ಳೋಣ. ಎಂಟು ಪ್ಲಸ್ ಒಂದು ಒಂಬತ್ತು, ಎಂಟು ಪ್ಲಸ್ ನಾಲ್ಕು ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು, ಎರಡು ಪ್ಲಸ್ ಎರಡು ನಾಲ್ಕು, ನಾಲ್ಕು ಪ್ಲಸ್ ಒಂದು ಐದು, ಇಲ್ಲಿ ಎರಡು. ಸೊ ನೋಡಿ, ನಾವಿಲ್ಲಿ ಸ್ಟ್ರೈಟ್ ಬರ್ಕೋಬೇಕು, ನೇರ ನೇರನೇ ಬರ್ಕೋಬೇಕು. ಆ ಥರ ಬರ್ಕೊಂಡ್ರೆ ಕೂಡ್ಸೋದಕ್ಕೆ ಸಹಾಯ ಆಗುತ್ತೆ. ನಾವೇನಾದರೂ ಇಲ್ಲಿ ಮಿಡಲಲ್ಲಿ ಬರ್ಕೊಂಡ್ರೆ ಅದು ಕೂಡ್ಸೋದಕ್ಕೆ ಕಷ್ಟ ಆಗುತ್ತೆ, ತಪ್ಪಾಗುತ್ತೆ ಆನ್ಸರು. ಸೊ ಅರ್ಥ ಆಯಿತು ಅನ್ಕೋತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching.